ಎಲ್ರಿಗೂ ನಮಸ್ಕಾರ. ನಮ್ಮ ಮನೆಯಲ್ಲಿ ಒಂದು ದೈವಿಕ, ಒಂದು ಪಾಸಿಟಿವ್ ವಾತಾವರಣ ಇರಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ? ಅದಕ್ಕಾಗಿಯೇ ಶಿವಲಿಂಗ ಮತ್ತೆ ನಂದಿಯನ್ನ ಮನೆಯಲ್ಲಿ ಇಡುವಾಗ ವಾಸ್ತುಶಾಸ್ತ್ರದ ಪ್ರಕಾರ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನ ಈ ಸಾರಾಂಶದಲ್ಲಿ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಹಾಗಾದ್ರೆ ಬನ್ನಿ, ಈ ಒಂದು ಪ್ರಮುಖ ಪ್ರಶ್ನೆಯೊಂದಿಗೆ ನಮ್ಮ ಈ ಚರ್ಚೆಯನ್ನು ಶುರು ಮಾಡೋಣ. ಮನೆಯಲ್ಲಿ ಶಾಂತಿ, ಸಾಮರಸ್ಯ ನಿಲ್ಲಿಸಬೇಕು ಅಂದ್ರೆ ಶಿವಲಿಂಗವನ್ನ ಸರಿಯಾಗಿ ಪ್ರತಿಷ್ಠಾಪನೆ ಮಾಡೋದು ಹೇಗೆ? ಇದನ್ನ ತಿಳಿಯಕ್ಕೆ ಯಾವೆಲ್ಲ ಕ್ರಮಗಳಿವೆ? ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಆರಾಧ್ಯ ದೈವ ಅಂದ್ರೆ ಶಿವಲಿಂಗ, ಅದರ ಸರಿಯಾದ ಪ್ರತಿಷ್ಠಾಪನೆ ಬಗ್ಗೆ ಗಮನ ಕೊಡೋಣ. ಯಾಕಂದ್ರೆ ಇದು ತುಂಬಾನೇ ತುಂಬಾನೇ ಪ್ರಮುಖವಾದ ಹಂತ. ನೋಡಿ, ವಾಸ್ತುಶಾಸ್ತ್ರದಲ್ಲಿ ಪ್ರತಿಯೊಂದು ದಿಕ್ಕಿಗೂ ಅದರದ್ದೇ ಆದ ಮಹತ್ವ ಇದೆ. ಹಾಗಾಗಿ ಶಿವಲಿಂಗವನ್ನ ಎಲ್ಲಿ ಇಡಬೇಕು ಅಂದ್ರೆ ಮನೆಯ ಈಶಾನ್ಯ ಮೂಲೆಯಲ್ಲಿ. ಈ ಜಾಗವನ್ನ ದೇವಮೂಲೆ ಅಂತಾನೂ ಕರೀತಾರೆ, ಅಷ್ಟೊಂದು ಪವಿತ್ರವಾದ ಸ್ಥಳ ಅದು. ಸೊ ಪೂಜಾ ಕೋಣೆಯ ಈಶಾನ್ಯ ದಿಕ್ಕನ್ನ ಆಯ್ಕೆ ಮಾಡ್ಕೊಳ್ಳೋದು ಮೊದಲನೇ ಮತ್ತು ಅತಿ ಮುಖ್ಯವಾದ ನಿಯಮ. ಸರಿ, ಮುಂದಿನ ನಿಯಮಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಪದದ ಅರ್ಥ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅದುವೇ ಜಲಧಾರಿ. ಏನಿದು ಜಲಧಾರಿ ಅಂದ್ರೆ? ನಾವು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತೀವಲ್ಲ, ಆ ಪವಿತ್ರವಾದ ನೀರು ಅಥವಾ ಹಾಲು ಏನೇ ಇರಲಿ, ಅದು ಹರಿದು ಹೋಗೋಕ್ಕಿರುವ ದಾರಿಯೇ ಜಲಧಾರಿ. ಇದು ಲಿಂಗದ ಪೀಠದ ಒಂದು ಭಾಗ ಆಗಿರುತ್ತೆ. ಈಗ ಎರಡನೇ ಪ್ರಮುಖ ನಿಯಮವನ್ನ ಗಮನಿಸಿ. ನಾವೀಗಷ್ಟೇ ಮಾತಾಡಿದ್ವಲ್ಲ ಆ ಜಲಧಾರಿ, ಅದು ಯಾವ ಕಡೆ ಮುಖ ಮಾಡಿರಬೇಕು ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಅದು ಯಾವಾಗ್ಲೂ ಉತ್ತರ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರಬೇಕು. ಈ ಪವಿತ್ರ ನೀರಿನ ಹರಿವಿನ ದಿಕ್ಕು ತುಂಬಾನೇ ಮಹತ್ವದ್ದು. ಶಿವಲಿಂಗದ ದಿಕ್ಕು ಆಯಿತು, ಜಲಧಾರಿಯ ದಿಕ್ಕು ಕೂಡ ಆಯಿತು. ಈಗ ಪೂಜೆ ಮಾಡೋರ್ ಬಗ್ಗೆ ಮಾತಾಡೋಣ. ಪೂಜೆ ಮಾಡುವಾಗ, ಪ್ರಾರ್ಥನೆ ಸಲ್ಲಿಸುವಾಗ ನಮ್ಮ ಮುಖ ಯಾವ ದಿಕ್ಕಿಗಿರ್ಬೇಕು? ವಾಸ್ತು ಪ್ರಕಾರ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗತ್ತೆ. ಸರಿ, ಶಿವಲಿಂಗದ ಪ್ರತಿಷ್ಠಾಪನೆ ಬಗ್ಗೆ ತಿಳ್ಕೊಂಡಾಯ್ತು. ಈಗ ಶಿವನ ವಾಹನ, ಶಿವನ ಪರಮಭಕ್ತ ನಂದಿಯ ಸರದಿ. ಶಿವಲಿಂಗದ ಜೊತೆ ನಂದಿಯನ್ನೇ ಇಡಬೇಕಾದ್ರೆ ಅದರ ಸರಿಯಾದ ಸ್ಥಾನ ಯಾವುದು, ಅದನ್ನ ಹೇಗೆ ಇಡಬೇಕು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಯಾವುದು ಸರಿ ಯಾವುದು ತಪ್ಪು ಅಂತ ತುಂಬಾನೇ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನಂದಿಯ ಮುಖ ಯಾವಾಗಲೂ ಶಿವಲಿಂಗದ ಕಡೆಗೆ ಇರಬೇಕು. ಅಂದ್ರೆ ನಂದಿ ಶಿವನನ್ನ ನೋಡ್ತಾ ಇರಬೇಕು. ಹಾಗಂತ ತೀರಾ ಹತ್ರನೂ ಅಲ್ಲ, ಪಕ್ಕದಲ್ಲೂ ಅಲ್ಲ, ಸ್ವಲ್ಪ ಅಂತರದಲ್ಲಿ ನೇರವಾಗಿ ಶಿವಲಿಂಗದ ಎದುರಿಗೆ ಇಡಬೇಕು. ಶಿವಲಿಂಗದ ಹಿಂದೆ ಅಥವಾ ಪಕ್ಕದಲ್ಲಿ ಇಡೋದು ಸರಿಯಾದ ಕ್ರಮ ಅಲ್ಲ. ದೊಡ್ಡ ದೊಡ್ಡ ನಿಯಮಗಳೆಲ್ಲ ಆಯ್ತು. ಈಗ ಸಾಮರಸ್ಯವನ್ನ ಕಾಪಾಡಿಕೊಳ್ಳೋಕೆ ಇನ್ನು ಕೆಲವು ಸಣ್ಣ ಪುಟ್ಟ ಆದರೆ ಬಹಳ ಮುಖ್ಯವಾದ ವಿವರಗಳನ್ನ ಒಟ್ಟಿಗೆ ನೋಡೋಣ. ಇವುಗಳನ್ನು ಪಾಲಿಸೋದು ಅಷ್ಟೇ ಅವಶ್ಯಕ.
ಮನೆಯಲ್ಲಿಡುವ ಶಿವಲಿಂಗದ ಗಾತ್ರದ ಬಗ್ಗೆನೂ ಗಮನ ಕೊಡಬೇಕು. ಅದು ತುಂಬಾ ದೊಡ್ಡದಾಗಿ ಇರಬಾರ್ದು. ಸಾಮಾನ್ಯವಾಗಿ ನಮ್ಮ ಹೆಬ್ಬೆರಳಿನ ಗಾತ್ರ ಇದ್ರೆ ಸಾಕು ಅಂತ ಹೇಳ್ತಾರೆ. ಅಂದ್ರೆ ಸುಮಾರು ಎರಡರಿಂದ ಮೂರು ಇಂಚ್ ಎತ್ತರ. ಇದು ಆದರ್ಶಪ್ರಾಯವಾದ ಅಳತೆ. ಇಲ್ಲಿ ಎರಡು ಪ್ರಮುಖ ವಿಷಯಗಳನ್ನ ನೆನಪಿಟ್ಕೊಳ್ಬೇಕು. ಮೊದಲನೇದು ಶುದ್ಧತೆ. ಶಿವಲಿಂಗವನ್ನ ಪ್ರತಿದಿನ ಸ್ವಚ್ಛವಾಗಿಡಬೇಕು. ಅದರಲ್ಲೂ ನರ್ಮದೇಶ್ವರ ಶಿವಲಿಂಗ ಅಂದ್ರೆ ನರ್ಮದಾ ನದಿಯ ಕಲ್ಲಿನಿಂದ ಮಾಡಿರುವ ಲಿಂಗ ಸಿಕ್ಕರೆ ಅದು ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಎರಡನೇ ವಿಷಯ ಸ್ಥಿರತೆ. ಶಿವಲಿಂಗವನ್ನ ಒಂದು ಗಟ್ಟಿಯಾದ ಅಲುಗಾಡದ ಪೀಠದ ಮೇಲೆ ಇಡಬೇಕು. ಅದು ಅಲುಗಾಡಬಾರದು. ಇಲ್ಲಿಯವರೆಗೂ ನಾವು ಸ್ಥಳ, ದಿಕ್ಕು, ಗಾತ್ರ ಹೀಗೆ ಹಲವಾರು ನಿಯಮಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಇವೆಲ್ಲದಕ್ಕಿಂತ ಮಿಗಿಲಾದ ಅತ್ಯಂತ ಪ್ರಮುಖವಾದ ಒಂದು ಅಭ್ಯಾಸ ಇದೆ. ಅದೇನ್ ಗೊತ್ತಾ? ಅದುವೇ ನಮ್ಮ ದೈನಂದಿನ ಬದ್ಧತೆ. ಮೂಲಗಳ ಪ್ರಕಾರ ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ಮನೆಯಲ್ಲಿ ಶಿವಲಿಂಗವನ್ನ ಇಟ್ರೆ ಅದಕ್ಕೆ ವಾಸ್ತು ನಿಯಮಗಳನ್ನ ಪಾಲಿಸಿದ್ರೆ ಸಾಲದು. ಬದಲಾಗಿ ಪ್ರತಿದಿನ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಬೇಕು, ನೈವೇದ್ಯವನ್ನ ಅರ್ಪಿಸಬೇಕು. ಇದು ಅತ್ಯಗತ್ಯ. ಇದೇ ಎಲ್ಲಕ್ಕಿಂತ ನಿರ್ಣಾಯಕವಾದ ಅಂಶ. ಈ ವಿಷಯವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ದೈನಂದಿನ ಜೀವನದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಸಮಯ ಕೊಡೋಕೆ ಸಾಧ್ಯ ಇದೆ ಅನ್ನೋರಿಗೆ ಶಿವಲಿಂಗವನ್ನ ಸ್ಥಾಪಿಸೋದು ಸೂಕ್ತ. ಪ್ರತಿದಿನ ಪೂಜೆ, ನೈವೇದ್ಯ ಮಾಡಬಹುದು. ಒಂದು ವೇಳೆ ಕೆಲಸದ ಒತ್ತಡದಿಂದ ಅಥವಾ ಬೇರೆ ಕಾರಣಗಳಿಂದ ಪ್ರತಿದಿನ ಪೂಜೆ ಮಾಡೋಕ್ ಆಗಲ್ಲ ಅನ್ಸಿದ್ರೆ, ಆಗ ಶಿವಲಿಂಗದ ಬದಲು ಶಿವನ ಫೋಟೋ ಅಥವಾ ಪಟವನ್ನ ಇಟ್ಟು ಪೂಜಿಸೋದು ಉತ್ತಮ ಅಂತ ಸಲಹೆ ನೀಡಲಾಗಿದೆ. ಇದೊಂದು ಬಹಳ ಪ್ರಾಯೋಗಿಕವಾದ ಮಾರ್ಗದರ್ಶನ. ಕೊನೆಯದಾಗಿ ನಾವು ನೋಡಿದ ಈ ಎಲ್ಲಾ ನಿಯಮಗಳ ಉದ್ದೇಶ ಒಂದೇ: ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಒಂದು ಸಾಮರಸ್ಯ, ಒಂದು ದೈವಿಕ ಶಕ್ತಿ ನೆಲೆಗೊಳ್ಳುವಂತೆ ಮಾಡೋದು. ಈಗ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅಂದ್ರೆ, ನಮ್ಮ ಮನೆಯ ಪೂಜಾ ಸ್ಥಳವು ಈ ಸಾಮರಸ್ಯವನ್ನ, ಈ ದೈವಿಕ ಶಕ್ತಿಯನ್ನ ಸ್ವಾಗತಿಸಲು ನಿಜವಾಗ್ಲೂ ಸಿದ್ಧವಾಗಿದೆಯಾ?